ಇವತ್ತು ಏನು ರಾಜ್ಯಪಾಲರು ನಮ್ಮ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ಇಶ್ಯೂ ಮಾಡಿದ್ದಾರೆ, ಅದರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ. 40 ವರ್ಷದ ಇತಿಹಾಸದಲ್ಲಿ ಅವರ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆನೂ ಇರಲಿಲ್ಲ. ಈಗ ಕೂಡ ರಾಜ್ಯಪಾಲರು ಒಬ್ಬ ಸಮಾಜ ಕಾರ್ಯಕರ್ತ ಅಂತ ಹೇಳ್ಕೊಂಡಿರೋ ಒಬ್ಬ ಸಮಾಜ ಘಾತುಕ ಟೆಜೆ ಅಬ್ರಹಾಂ, ಯಾರು ಸುಪ್ರೀಂ ಕೋರ್ಟಲ್ಲಿ ಚೀಮಾರಿ ಹಾಕಿಸ್ಕೊಂಡು ಪೆನಾಲ್ಟಿ ಹಾಕಿಸ್ಕೊಂಡು ಅವನ ಮಾತು, ಅವನ್ನ ಫಸ್ಟ್ ಆಫ್ ಆಲ್ ರಾಜಭವನದಲ್ಲಿ ಬಿಟ್ಕೊಂಡಿದ್ದೇ ತಪ್ಪು. ಅವನ ಮಾತು ಕೇಳಿಕೊಂಡು ಅವನು 200 ಪುಟದ ಕಂಪ್ಲೇಂಟ್ ಕೊಡ್ತಾನೆ. ಅದು ಅವನೇ ಕಲ್ಪನೆ ಮಾಡ್ಕೊಂಡಿರೋಂಥದ್ದು, ವಾಸ್ತವಕ್ಕೆ ದೂರ ಇದೆ. ಅಂಥ ಕಂಪ್ಲೇಂಟ್ ಆಧಾರದ ಮೇಲೆ ಹಿಂದೆ ಮುಂದೆ ಯೋಚನೆ ಮಾಡದೆ, ಯಾವುದು ತನಿಖೆಗೆ ಒಳಪಡಿಸದೆ, ಯಾರು ಲೀಗಲ್ ಎಕ್ಸ್ಪರ್ಟ್ಸ್ನ ಕರಿ ವಿಚಾರಿಸದೆ ಒಂದು ಶೋಕಾಸ್ ನೋಟಿಸ್ ಇಶ್ಯೂ ಮಾಡ್ತಾರೆ ಗವರ್ನರು. ಅದರ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ. ಏನು ಇವತ್ತು ಬೆಂಗಳೂರಿಂದ ಮೈಸೂರು ಕಡೆ ಹೊರಟಿದ್ದಾರೆ ಪಾದಯಾತ್ರೆ, ಆದರೆ ಯಾರು ಮಾಡ್ತಾರೆ ಪಾದಯಾತ್ರೆ? ಯಾರ ವಿರುದ್ಧ ಮಾಡ್ತಾವ್ರೆ? ಭ್ರಷ್ಟಾಚಾರದ ವಿರುದ್ಧ ಭ್ರಷ್ಟಾಚಾರಿಗಳೇ ಮಾಡ್ತಾರೋ ಅಂತ ಪಾದಯಾತ್ರೆ. ಅದ್ರಲ್ಲಿ ಪಾದಯಾತ್ರೆಯಲ್ಲಿರೋರು ವಿಜೇಂದ್ರ ಆಗಿರ್ಬೋದು, ಅವ್ರ ಅಪ್ಪ ಆಗಿರ್ಬೋದು, ಎಲ್ಲರೂ ಭ್ರಷ್ಟಾಚಾರದಲ್ಲಿ ಸಿಲ್ಕೊಂಡು ಸಾಲು ಸಾಲು ಜೈಲಿಗೆ ಹೋದವರು. ಅಂಥವ್ರು ಇವತ್ತು ಪಾದಯಾತ್ರೆ ಮಾಡ್ತಾ ಇರೋದು ಹಾಸ್ಯಾಸ್ಪದ. ನಾವು ಈ ಮೂಲಕ ಏನು ಸಂದೇಶ ತಿಳಿಸ್ಬೇಕಂದ್ರೆ, ರಾಜ್ಯಪಾಲರು ತಮ್ಮ ಘನತೆಗೆ ವಿರುದ್ಧವಾಗಿ ನಡ್ಕೊಂಡವ್ರೆ. ಏನು ಮೋದಿ ಸರ್ಕಾರ ಇದ್ರ ಹಿಂದೆ ಇದೆ, ಅವರ ನಡೆಯನ್ನು ಖಂಡಿಸ್ತೀವಿ. ರಾಜ್ಯ ಸರ್ಕಾರ ಬಂದು 1.5 ವರ್ಷ ಆಗ್ತಾ ಇದೆ, ಹಲವಾರು ಸಮಸ್ಯೆಗಳಿವೆ. ಅದರ ಆದ್ಯತೆಯ ಪ್ರಕಾರವಾಗಿ ನಾವೇನು ರಾಜ್ಯ ಸರ್ಕಾರ ಪ್ರಾಮಿಸ್ ಮಾಡಿದ್ವಿ 5 ಗ್ಯಾರಂಟಿಗಳನ್ನ, ಅವುಗಳನ್ನ ಈಡೇರಿಸಿದ್ವಿ. ಈಗ ನಾವು ಅಭಿವೃದ್ಧಿ ಪಥದತ್ತ ನಾವು ಗಮನ ತಗೊಂಡು ಹೋಗಬೇಕು. ಇಂಥ ಸರ್ಕಾರವನ್ನು ಉರುಳಿಸಬೇಕು, ಸಿದ್ದರಾಮಯ್ಯನಿಗೆ ಕೆಟ್ಟ ಹೆಸರು ತರಬೇಕು, ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ಸರ್ಕಾರ ಇರಬಾರ್ದು ಅಂತ ಏನು ಹುನ್ನಾರ ಮಾಡಿದ್ದಾರೆ, ಅದನ್ನ ಈ ರಾಜ್ಯಪಾಲರನ್ನ ಬಳಸ್ಕೊಂಡು ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಕೇಂದ್ರ ಸರ್ಕಾರ, ಇದರ ವಿರುದ್ಧ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ.